ಓಕೆ,
ಇದ್ರಲ್ಲಿ ಬಂದ್ಬಿಟ್ಟು ನೀವು forty types of variety of exercise ನ ಮಾಡ್ಬೋದು ಸರ್. ಇವಾಗ ಹಾ ಸರ್, ತರ್ಟಿ ಫೈವ್ ಕೊಟ್ಟಿದ್ದೀನಿ.
ಫುಲ್ ಬಾಡಿನ ಶೇಕ್ ಮಾಡ್ತಿದೆ ಇದು, ಅಲ್ಲಾಡಿಸ್.
ನೀವು ಎಷ್ಟು ಹಂಡ್ರೆಡ್ ಯೂನಿಟ್ಸ್ ವರೆಗೂ ಇದೆ.
ಹಾಂ,
ನೀವು ಯಾವ ತರ ಬೇಕಾದ್ರೂ ಯಾವ ಲೆವೆಲ್ಗೆ ಬೇಕಾದ್ರೂ ನೀವು ಮಾಡ್ಬೋದು.
ಓ
ಈ ತರ ಡಿಪ್ಸ್ ನ ಮಾಡ್ಬೋದು. ಇದ್ ಇದ್ರಿಂದ ನಿಮ್ಗೆ ಇವಾಗ ಇಲ್ಲಿ ಶೋಲ್ಡರ್ ಪೇನ್ ಅಂತ ಏನಿರುತ್ತೆ ಆ ಶೋಲ್ಡರ್ ಪೇನ್ ಕಡಿಮೆ ಆಗುತ್ತೆ.
ಓಕೆ, ಹಾಂ, ಇಲ್ಲಿ
ಹೆಣ್ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಅಂತಂದ್ರೆ P C O D P C O S problem ಅಂತ ಹೇಳ್ತೀವಿ.
ಓಕೆ,
ಈ ತರ ಕೂತ್ಕೊಳ್ಳೋದ್ರಿಂದ ನಿಮ್ಗೆ ಆ ತರ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ.
ಹಾಂ
ಇವಾಗ ಸೆಲೆಬ್ರಿಟೀಸ್ ಎಲ್ಲ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಜಿಮ್ ಮಾಡೋರು ಸಹ ಇದನ್ನ ಜಿಮ್ ಜಿಮ್ಗೆ ಆರ್ಡರ್ ಮಾಡ್ಕೋತಾ ಇದ್ದಾರೆ. ನೀವು ಇವಾಗ ಮ್ಯೂಸಿಕ್ ಲವರ್ ಆಗಿದ್ರೆ ನೀವು ಮ್ಯೂಸಿಕ್ ನ ಆಡ್ ಮಾಡ್ಕೋಬಹುದು.
ಹಾಂ ಹಾಂ ಓಕೆ
ಇದರಲ್ಲಿ ಬ್ಲೂಟೂತ್ ಕನೆಕ್ಷನ್ ಇದೆ, ನೀವು ಬೇಕಾದ್ರೆ ನೀವು ಸೌಂಡ್ ಕೇಳ್ಬೋದು.
ಓಕೆ.
ಆನ್ಲೈನ್ ಮುಖಾಂತರ ಏನಾದ್ರೂ ಆರ್ಡರ್ ಮಾಡಿದ್ರೆ ನಿಮ್ಗೆ ವಿತೌಟ್ ಡೆಲಿವರಿ ಚಾರ್ಜಸ್, ಹಾಗೆ ನಿಮ್ಗೆ ಫುಲ್ಲಿ ಪ್ಯಾಕ್ಡ್ ಆಗಿ ಯಾವ್ದು ಡ್ಯಾಮೇಜ್ ಇಲ್ದಂಗೆ ನಾವು ಮನೆಗೆ ಕಳಿಸ್ಕೊಡ್ತೀವಿ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಮೈಸೂರಲ್ಲಿದ್ದೀನಿ. ಸೊ ಈಗ ಸದ್ಯಕ್ಕೆ Rugveda Wellness ಸೆಂಟರ್ ಒಳಗಡೆ ಇದ್ದೀನಿ. ನೋಡಿ, ಇಲ್ಲೊಂದು ಮಿಷಿನ್ ನನಗೆ ಇವರು ತೋರಿಸಿದ್ರು, ತುಂಬ ಕ್ಯಾಚಿ ಅನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೇಡಮ್, ಇದೇನು ಇದು? ನೀವು ಅವಾಗಿಂದ ನಾನು ನೋಡ್ತಾ ಇದ್ದೀನಿ, ಹಾಕೊಂಡು ಏನೋ ಕ್ಲಿಕ್ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ರಿ. ಏನಿದು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಸರ್, ಇದು ಬಂದ್ಬಿಟ್ಟು ನಿಮ್ಗೆ ನಮ್ಮ Rugveda Wellness ನ ಫಿಸಿಕಲ್ exercise machine ಅಂತ ಹೇಳ್ತೀವಿ.
ಹಾಂ, ಓಕೆ ಓಕೆ,
ಇದ್ರಲ್ಲಿ ನೀವು ಇವಾಗ ನಾನು ನೀವು ನೋಡ್ತಾ ಇರ್ಬೋದು, ನನ್ಗೆ ಒಂದ್ ಸ್ವಲ್ಪ ಸ್ಟಿಫ್ನೆಸ್ ಅಂತ ಅನಿಸ್ತಾ ಇತ್ತು.
ಹಾಂ,
ಸೊ ಹಂಗಾಗಿ ನಾನು ಕೂತ್ಕೊಂಡಿದ್ದೀನಿ.
ಓಕೆ
ಇದ್ರಲ್ಲಿ ಬಂದ್ಬಿಟ್ಟು ನೀವು forty types of variety of exercise ನ ಮಾಡ್ಬೋದು ಸರ್. ಸೊ ನಾನ್ ನನ್ಗೆ ಅದೇ ಸ್ಟಿಫ್ನೆಸ್ ಅನಿಸ್ತಾ ಇತ್ತು, ಅದಕ್ಕೆ ಮಾಡ್ತಾ ಇದ್ದೆ.
ಓಕೆ, ಹಾಂ,
ಇದ್ರಲ್ಲಿ ಇವಾಗ ನೀವು ನೋಡ್ಬೋದು, ಇವಾಗ ನನ್ಗೆ ಇವಾಗ ನಾನು ನೀಸ್ ಪೇನ್ಗೆ ಮಾಡ್ತಾ ಇದ್ದೆ. ಇವಾಗ ಫಸ್ಟ್ ನಿಂತ್ಕೊಳ್ಳಿ ಸರ್.
ಓಕೆ,
ಹಾ, ಇದು ಬಂದ್ಬಿಟ್ಟು ಇವಾಗ ನನ್ನ ಕೈಯಲ್ಲಿ ರಿಮೋಟ್ ಇದೆ.
ಹಾಂ,
ಬಂದ್ಬಿಟ್ಟು ನಾನು ಫಸ್ಟ್ ಆಫ್ ಮಾಡಿದ್ದೀನಿ. ಎಷ್ಟು ಈಸಿ ಟು ಯೂಸ್ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ.
ಓ ಓಕೆ,
ಸೊ ಇವಾಗ ಆನ್ ಮಾಡಿದ ತಕ್ಷಣ ಇಲ್ಲಿ ಮೂವಿಂಗ್ ಅಂತ ಇದೆ.
ಹಾಂ,
ಮೂವಿಂಗ್ ಅಂದ ತಕ್ಷಣ ಇವಾಗ ನೀವು ಪಾಯಿಂಟ್ಸ್ ನ ಅಲ್ಲಿ ಹೆಚ್ಚಿಗೆ ಮಾಡೋದು, ಯೂನಿಟ್ಸ್ ನ ಹೆಚ್ಚಿಗೆ ಮಾಡೋದು, ಯಾವ ತರ ನಿಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇದೆ ಅದನ್ನ ನಾನು ಹೆಚ್ಚಿಗೆ ಮಾಡ್ತಾ ಇದ್ದೀನಿ ಇವಾಗ.
ಓಕೆ, ಹಾಂ ಹಾಂ, ಫುಲ್ ಬಾಡಿನ ಶೇಕ್ ಮಾಡ್ತಿದೆ ಇದು, ಅಲ್ಲಾಡಿಸ್ತಿದೆ ಇದರಿಂದ.
ಹಾ ಸರ್, ನಾನಿವಾಗ ನಿಮ್ಗೆ ತರ್ಟಿ ಫೈವ್ ಕೊಟ್ಟಿದ್ದೀನಿ.
ಹಾಂ
ನೀವು ಎಷ್ಟು ಹಂಡ್ರೆಡ್ ಯೂನಿಟ್ಸ್ ವರೆಗೂ ಇದೆ.
ಹಾಂ,
ನೀವು ಯಾವ ತರ ಬೇಕಾದ್ರೂ ಯಾವ ಲೆವೆಲ್ಗೆ ಬೇಕಾದ್ರೂ ನೀವು ಮಾಡ್ಬೋದು.
ಓ ಓಕೆ ಓಕೆ ಓಕೆ,
ಇದ್ರಲ್ಲಿ ನೀವು ಇವಾಗ ಒಂದು ಸ್ಟ್ಯಾಂಡಿಂಗ್ ಎಕ್ಸಸೈಸ್ ಅಂತ ಆಯ್ತು, ಇವಾಗ ನಿಮ್ಗೆ ಫುಲ್ ಬಾಡಿ ಸರ್ಕ್ಯುಲೇಷನ್ ಅಂತ ಆಯ್ತು.
ಹಾಂ, ಓಕೆ
ಇವಾಗ ನೀವು ಅದೇ ತರ ನೀವು ಇವಾಗ ಪುಷಪ್ಸ್ ಮಾಡೋ ರೀತಿಯಲ್ಲಿ ಈ ತರ ಡಿಪ್ಸ್ ನ ಮಾಡ್ಬೋದು. ಇದ್ ಇದ್ರಿಂದ ನಿಮ್ಗೆ ಇವಾಗ ಇಲ್ಲಿ ಶೋಲ್ಡರ್ ಪೇನ್ ಅಂತ ಏನಿರುತ್ತೆ ಆ ಶೋಲ್ಡರ್ ಪೇನ್ ಕಡಿಮೆ ಆಗುತ್ತೆ.
ಓಕೆ, ಹಾಂ, ಇಲ್ಲಿ
ಹಾಗೆ joint pain, knee pain ಆ ತರದ್ರ ಎಲ್ಲದನ್ನು ಕ್ಲಿಯರ್ ಆಗುತ್ತೆ.
ಅಂದರೆ ಈ joint pain, knee pain, ಈ ಥರದ್ದು ಕೆಲ್ ಓಕೆ
ಹಾಗೆ ಇವಾಗ ಇದ್ರ ಮೇಲೆ ಕೂತ್ಕೊಂಡು ಸಹ ಎಕ್ಸರ್ಸೈಸ್ ಮಾಡ್ಬೋದು ನೀವು. ಇವಾಗ ಹೆಣ್ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಅಂತಂದ್ರೆ P C O D P C O S problem ಅಂತ ಹೇಳ್ತೀವಿ.
ಓಕೆ, ಹಿಂಗೆ ಕೂತ್ಕೊಳ್ಳೋದಾ?
ಸೊ ಹಾ ಸರ್, ಈ ತರ ಕೂತ್ಕೊಳ್ಳೋದ್ರಿಂದ ನಿಮ್ಗೆ ಆ ತರ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ.
ಹಾಂ ಹಾಂ ಹಾಂ, ಓಕೆ
ಕಾನ್ಸ್ಟಿಪೇಷನ್ ಆಗಿರ್ಬೋದು, ಪೈಲ್ಸ್ ಆಗಿರ್ಬೋದು, ಈ ತರ ಕೂತ್ಕೊಂಡು ನೀವು ಎಕ್ಸರ್ಸೈಸ್ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಒಂದೊಂದು ಟೈಪ್ ಅಲ್ಲಿ ಎಕ್ಸರ್ಸೈಸ್ ಮಾಡೋದ್ರಿಂದ ನಿಮ್ಗೆ ಆ ತರ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ.
ಓಕೆ, ಹೆಂಗ್ ಅಲ್ಲಾಡ್ಸುತ್ತೆ ಅಂದ್ರೆ ನಿಜವಾಗ್ಲೂ ಒಂಥರ ರಿಲ್ಯಾಕ್ಸೇಷನ್ ಇದು.
ಹಾ ಸರ್,
ಈಗ ಸುಮಾರು ಜನ ಹೇಳ್ತಾರೆ ಮೇಡಮ್, ಏನಾದರೂ ಈ ಥರದ್ದು ಮಿಷನ್ ಎಲ್ಲ ಏನಾದರೂ ತೋರಿಸಿದಾಗ ಅದರಿಂದ ಸೈಡ್ ಎಫೆಕ್ಟ್ ಇರುತ್ತಾ, ಆ ಥರ ಈ ಥರ ಕೇಳ್ತಾರೆ.
ರಿಲ್ಯಾಕ್ಸೇಷನ್ ಅನ್ಬೋದು.
ಇದರಿಂದ ಬಹುಶಃ ಏನು ಇರಲ್ಲ ಅನ್ಕೊಂತೀನಿ, ಬಟ್ ನೀವೇ ಹೇಳಿದ್ರೆ ಚೆನ್ನಾಗಿ.
ಯಾವುದೇ ತರದ ಸೈಡ್ ಎಫೆಕ್ಟ್ಸ್ ಆ ತರ ಏನು ಆಗಲ್ಲ ಸರ್. ಯಾವ ತರ ಇದು ಯೂಸ್ ಆಗ್ತಾ ಇದೆ ಅಂದ್ರೆ ಇವಾಗ ಇವಾಗ ಸೆಲೆಬ್ರಿಟೀಸ್ ಎಲ್ಲ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ.
ಹಾ, ಓಕೆ,
ಆಕ್ಚುಲಿ ನಾವು ನೇಮ್ ಮಾಡ್ಕೋತಾ ಹೋದ್ರೆ ತುಂಬಾ ಸೆಲೆಬ್ರಿಟೀಸ್ ಇವಾಗ ನಮ್ಮ ಇಂಡಸ್ಟ್ರಿ ಅಂತಾನೆ ಅಲ್ಲ, ಬೇರೆ ಇಂಡಸ್ಟ್ರಿಯಲ್ಲಿ ಸಹ ಈ ಮಷಿನ್ ನ ಯೂಸ್ ಮಾಡ್ತಾ ಇದ್ದಾರೆ.
ಹಾ ಹಾ,
ಹಾಗೆ ಜಿಮ್ ಜಿಮ್ ಮಾಡೋರು, ಇವಾಗ ಜಿಮ್ ಮಾಡೋರು ಏನಿದ್ದಾರೆ, ಇವಾಗ ಯಾವಾಗ್ಲೂ ನಾವು ಆಕ್ಟಿವ್ ಆಗಿರ್ಬೇಕು ಅಂತ ಅವರಿಗೆ ಇಷ್ಟ ಇರುತ್ತೆ.
ಓಕೆ, ಹಾ ಹಾ,
ಸೊ ಜಿಮ್ ಮಾಡೋರು ಸಹ ಇದನ್ನ ಜಿಮ್ ಜಿಮ್ಗೆ ಆರ್ಡರ್ ಮಾಡ್ಕೋತಾ ಇದ್ದಾರೆ, ಆ ತರನು ಯೂಸ್ ಮಾಡ್ತಾ ಇದ್ದಾರೆ.
ಓಕೆ. ಅಂದ್ರೆ ಈಗ ಬಹುಶಃ ಕೆಲವೊಬ್ರಿಗೆ ಬೆಳಿಗ್ಗೆ ವಾಕಿಂಗ್ ಹೋಗಕ್ಕಾಗಲ್ಲ, ಕೆಲಸ ಇರುತ್ತೆ.
ಹೋಗಕ್ಕಾಗಲ್ಲ.
ಕೆಲಸ ಮಾಡ್ತಿರ್ಬೇಕಾದ್ರೆ ಹಿಂಗೆ ಕಾಲು ಇಟ್ಕೊಂಡು ಲ್ಯಾಪ್ಟಾಪ್ ಏನಾದರೂ ಇಟ್ಕೊಂಡು ಆರಾಮಾಗಿ ಕೆಲಸ ಮಾಡೋದಿದ್ರು ಮಾಡ್ಬೋದು.
ಹ್ಮ್ ಮಾಡ್ಬೋದು ಸರ್, ಪ್ರಾಬ್ಲಮ್ ಏನಿಲ್ಲ. ಇವಾಗ ವರ್ಕ್ ವರ್ಕ್ ಪ್ರೆಷರ್ ಅಲ್ಲಿ ನಿಮ್ಗೆ ಯಾವಾಗ್ಲೂ ನೀವು ಬೇರೆ ಕಡೆ ಹೋಗೋದಾಗಿರ್ಲಿ, ಒನ್ ಅವರ್ ನೀವು ಎಕ್ಸಸೈಸ್ಗೆ ಅಂತ ಮೀಸಲಿಡಕ್ ಆಗಲ್ಲ.
ಓಕೆ,
ಸೊ ಆ ಟೈಮಲ್ಲಿ ನೀವು ಇವಾಗ ಕೂತ್ಕೊಂಡೆ ಏನಾದ್ರೂ ಕೆಲಸ ಮಾಡ್ತಾ ನೀವು ಇದನ್ನ ಯೂಸ್ ಮಾಡ್ಬೋದು.
ಹೌದು, ಹಾ,
ಫಾರ್ಟಿ ಟೈಪ್ಸ್ ಆಫ್ ಎಕ್ಸಸೈಸ್ ಮಾಡೋದ್ರಿಂದ. ಆಮೇಲೆ ಇವಾಗ ಎಷ್ಟು ಮನುಷ್ಯನಲ್ಲಿ ಇದು ಅಂತಂದ್ರೆ ಕೋಲ್ಡ್ ಬಂದ ತಕ್ಷಣ ನಾನು ಹೊರಗಡೆ ಹೋಗಕ್ಕಾಗಲ್ಲ, ಬಿಸಿಲು ಜಾಸ್ತಿ ಇದೆ, ಇವತ್ತೊಂದಿನ ಸ್ಕಿಪ್ ಮಾಡ್ಬಿಡೋಣ ಆ ತರ ಹೇಳೋದು ತುಂಬಾ ಜಾಸ್ತಿ.
ಓಕೆ, ಹಾ,
ಸೊ ಆ ತರದ್ರಿಂದ ನೀವು ಮನೇಲಿ ವರ್ಕ್ ನಿಮ್ಗೆ ಸ್ಪೇಸು ಕಡಿಮೆ ಇದೆ, ಅಮೌಂಟು ಜಾಸ್ತಿ ಇಲ್ಲ, ಹಾಗೆ ನೀವು easy to use, easy to control ಆಗಿರೋದ್ರಿಂದ ನೀವೇ ತಿಳ್ಕೊಬೋದು.
ಹೌದು ಹೌದು, ಹಾ ಹಾ ಹಾ. ಆವಾಗಲೇ ಏನೋ ಒಂದು ಸೌಂಡ್ ಬಂತು ಇದರಿಂದ. ಇದ್ರಲ್ಲಿ ಸ್ಪೀಕರ್ ಇದೆ ಹೆಂಗೆ?
ಹಾ ಸರ್, ಹಾ ಸರ್, ಸ್ಪೀಕರ್ ಸಹ ಇದೆ, ಬ್ಲೂಟೂತ್ ಸಹ ಕನೆಕ್ಟ್ ಕನೆಕ್ಟ್ ಮಾಡ್ಬೋದು. ನೀವು ಇವಾಗ ಮ್ಯೂಸಿಕ್ ಲವರ್ ಆಗಿದ್ರೆ ನೀವು ಮ್ಯೂಸಿಕ್ ನ ಆಡ್ ಮಾಡ್ಕೋಬಹುದು.
ಹಾಂ ಹಾಂ, ಓಕೆ,
ಇದರಲ್ಲಿ ಬ್ಲೂಟೂತ್ ಕನೆಕ್ಷನ್ ಇದೆ, ನೀವು ಬೇಕಾದ್ರೆ ನೀವು ಸೌಂಡ್ ಕೇಳ್ಬೋದು.
ಹಾಂ, ಓಕೆ, ಹಾಂ ಹಾಂ,
ಅದೇ ತರ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ನಿಮಗೆ ಇಷ್ಟ ಆಗಿರೋ ಸಾಂಗ್ ಜೊತೆಗೆ ನೀವು ಎಕ್ಸಸೈಸ್ ನ ಕಂಟಿನ್ಯೂ ಮಾಡ್ಬೋದು. ಇದು ಬಂದ್ಬಿಟ್ಟು ನಿಮ್ಗೆ ವಯಸ್ಸಾಗಿರೋರ್ನಲ್ಲೂ ನಿಮ್ಗೆ ರಿಲೀಫ್ ನ ಕೊಡುತ್ತೆ.
ಓಕೆ
ಇವಾಗ ಫಾರ್ಟಿ ಇಯರ್ಸ್ ಆಫ್ ಏಜ್ ಆದ್ಮೇಲೆ ಏನಾಗುತ್ತೆ, ನಿಮ್ಗೆ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಬರುತ್ತೆ. ಸೊ ಆ ತರ ಸಮಸ್ಯೆಗಳಿಗೆ ನಿಮ್ಗೆ ಆರಾಮ್ಸೆ ನೀವು ಮನೇಲಿ ಹೊರಗಡೆ ಹೋಗಕ್ ಆಗ ಆಗಲ್ಲ ಅವ್ರಿಗೆ.
ಓಕೆ,
ಸೊ ಅಂತವ್ರಿಗೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು.
ಹೌದು, ಓಕೆ,
ಹಾಗೆ ವರ್ಕ್ ಪ್ರೆಷರ್ ಅಲ್ಲಿ ಇರೋರ್ಗೆ ವರ್ಕ್ ನಲ್ಲಿ ನಿಮ್ಗೆ ಒನ್ ಅವರ್ ಇಡಕ್ ಆಗಲ್ಲ ಅಂತಂದ್ರೆ ಇದು ಮನೇಲೆ ಕಡಿಮೆ ಸ್ಪೇಸ್ ಅಲ್ಲಿ ಕಡಿಮೆ ರೇಟ್ ಅಲ್ಲಿ ಒಳ್ಳೆ ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು
ಹಾಂ ಹಾಂ, ಓಕೆ. ಯಾರಾದರೂ ಬೇಕು ಅಂತಿದ್ರೆ ಇದನ್ನ ಹೆಂಗೆ ತರಿಸ್ಕೊಳ್ಳೋದು, ಅಥವಾ ನೀವೇನಾದರೂ ಇದನ್ನ ಡಿಸ್ಟ್ರಿಬ್ಯೂಟ್ ಕೊಡ್ತೀರಾ, ಯಾವ ಥರ ಅಂತ?
ಸರ್. ಹೌದು ಸರ್, ಇದನ್ನ ನಾವು ಬಂದ್ಬಿಟ್ಟು ನಾವು ಇಲ್ಲಿ ಬಂದವ್ರಿಗೆ ನಾವು ಇಲ್ಲಿ ಕಸ್ಟಮರ್ಗೆ ಕೊಟ್ಟು ಕಳಿಸ್ತೀವಿ.
ಓಕೆ
ಅದು ಬದಲು ನಿಮ್ಗೆ ಆನ್ಲೈನ್ ಮುಖಾಂತರ ಏನಾದರೂ ಆರ್ಡರ್ ಮಾಡಿದ್ರೆ ನಿಮ್ಗೆ ವಿತೌಟ್ ಡೆಲಿವರಿ ಚಾರ್ಜಸ್, ಹಾಗೆ ನಿಮ್ಗೆ ಫುಲ್ಲಿ ಪ್ಯಾಕ್ಡ್ ಆಗಿ ಯಾವ್ದು ಡ್ಯಾಮೇಜ್ ಇಲ್ದಂಗೆ ನಾವು ಮನೆಗೆ ಕಳಿಸ್ಕೊಡ್ತೀವಿ ಸರ್.
ಓಕೆ, ಯಾರಿಗಾದರೂ ಬೇಕು ಅಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್.
ಅಲ್ಲಿ ತನಕ ಕಳಿಸೋವರೆಗೂ ನಮ್ದು ಜವಾಬ್ದಾರಿ ಸರ್.
ಓಕೆ, ಯಾರಿಗಾರು ಇದು ಬೇಕು ಅಂತಿದ್ರೆ, ಅಂದರೆ ಇದರಲ್ಲಿ ಒಂದು ಫೋರ್ಟಿ ಪ್ಲಸ್ ಎಕ್ಸಸೈಸ್ಗಳಾಗುತ್ತೆ ನೋಡಿ.
ಹೌದು ಸರ್,
ತುಂಬ ಈಸಿ ಆಗಿದೆ, ಜಾಸ್ತಿ ಜಾಗನೂ ಬೇಡ, ಆರಾಮಾಗಿ ಇದನ್ನ ಒಂದು ಮನೇಲಿ ಇರ್ಸ್ಕೊಂಡ್ಬಿಟ್ರೆ ಒಳ್ಳೆ ಎಕ್ಸಸೈಸನ್ನು ಮಾಡ್ಬೋದು ಅಲ್ವಾ?
ಹೌದು ಸರ್. ಇದ್ರಿಂದ ಯೂಸ್ ಮಾಡೋದ್ರಿಂದ ನಿಮ್ಗೆ ಸಾಕಷ್ಟು ಇವಾಗ ಇದು ನೀ ಪೇನ್ ಆಗಿರ್ಬೋದು, ಬೆಲ್ಲಿ ಫ್ಯಾಟ್, ಕೊಲೆಸ್ಟ್ರಾಲ್ ಇರೋರು, ಒಬೆಸಿಟಿ ಇರೋರು, ಎಲ್ಲ ಪ್ರಾಬ್ಲಮ್ ಇಂದನೂ ಕ್ಲಿಯರ್ ಆಗ್ಬೋದು.
ಹ್ಞೂ ಓಕೆ, ನೀವು ಆಗಲೇ ಒಬ್ರಿಗೆ ಯಾರಿಗೋ ಒಂದು ತೈಲವನ್ನು ಕೂಡ ಕೊಟ್ರಿ, ನಾನು ಇಲ್ಲೇ ಕೂತಿದ್ದೆ, ಅದನ್ನ ನೋಡ್ತಾ ಇದ್ದೆ.
ಹೌದು ಸರ್, ಇದು ನಿಮ್ಗೆ ಇವಾಗ ಎಕ್ಸಸೈಸ್ ಜೊತೆಗೇನೆ ಇದನ್ನ ನಾವು ಕೊಡ್ತೀವಿ.
ಸೊ ಅದು ಏನದು? ಹ್ಞೂ ಓಕೆ
ಇದು ಏನು ಅಂತಂದ್ರೆ ಒಂದು ಪೇನ್ ಆಯಿಲ್ ಹಾಗೆ ಒಂದು ಆಯಿಲ್ ಕೇರ್ ಅಂತ ನೀವು ಪ್ರಾಡಕ್ಟ್ಸ್ ನ ನೋಡ್ಬೋದು.
ಓಕೆ ಓಕೆ
ಇದು ಪೇನ್ ಆಯಿಲ್ ಬಂದ್ಬಿಟ್ಟು ನಿಮ್ಗೆ ಆ, ಇದನ್ನ ನೀವು ಡೌನ್ ಇದ್ರಲ್ಲಿ ನೀವು ರಬ್ ಮಾಡ್ಕೋತಾ ಬಂದ್ರಿ ಅಂತಂದ್ರೆ ಇದು ಬಂದ್ಬಿಟ್ಟು ಪೇನ್ ಆಯಿಲ್ ಸಖತ್ ಎಫೆಕ್ಟಿವ್ ಆಗಿದೆ ಸರ್.
ಹಾಂ ಹಾಂ
ಇದು ನಿಮ್ಗೆ ವಯಸ್ಸಾಗಿರೋರ್ಗೆ, ನಲ್ವತ್ತು ಏಜ್ ಮೇಲ್ಗಡೆ ಆಗಿರೋರ್ಗೆ ಯೂಸ್ ಆಗುತ್ತೆ.
ಓಕೆ ಹಾಂ
ಹಾಗೆ ಬ ಇದನ್ನ ಎಷ್ಟು ಆರ್ಗ್ಯಾನಿಕ್ ಅಂತ ಅಂದ್ರೆ ನೀವು ಬಾಯಲ್ಲಿ ಸಹ ತಗೋಬಹುದು, ಇಂಟೇಕ್ ಸಹ ಮಾಡ್ಬೋದು.
ಹಾಂ
ಇವಾಗ ಬೇರೆ ಪೇನ್ ಆಯಿಲ್ ಅಥವಾ ಪೇನ್ ಜೆಲ್ ಅಂತಂದ್ರೆ ಬರೀ ಔಟರ್ ಪಾರ್ಟ್ ಹಚ್ಕೊಳ್ಳೋದು ನಾವು ನೋಡಿದೀವಿ. ಇದು ಬಂದ್ಬಿಟ್ಟು ಇಂಟೇಕ್ ಮಾಡ್ಬೋದು.
ಹೌದು.
ಹಾಗೆ ಆಯುಜೆಂಟ್ ಕೇರ್ ಅಂತ ಇದೆ.
ಹಾಂ
ಆಯುಜೆಂಟ್ ಕೇರ್ ಬಂದ್ಬಿಟ್ಟು ನಿಮ್ಗೆ ಬೆಳಗ್ಗೆ ಎರಡು ಗ್ರಾಮ್ ಎರಡು ಗ್ರಾಮ್ ನೀವು ತಗೊಳ್ಳೋದ್ರಿಂದ ಈಸಿ ಟು ಯೂಸ್.
ಓಕೆ ಹಾಂ ಹಾಂ
ನಮ್ಗೆ ಕೆಲಸ ಇದೆ, ಆಯುರ್ವೇದಿಕ್ ಎಲ್ಲ ತುಂಬಾ ಎಲ್ಲ ಮಾಡ್ಬೇಕು ಅಂತ ಅನ್ನೋರು ಇದೇನಿಲ್ಲ, ಬೆಳಗ್ಗೆ ಎರಡು ಗ್ರಾಮ್ ತಗೋಬೇಕು.
ಹಾಂ
ಎರಡು ಗ್ರಾಮ್ ಇದನ್ನ ತಗೊಳ್ಳೋದ್ರಿಂದ ನಿಮ್ಗೆ ರೆಮಟೈಡ್ ಆರ್ಥ್ರೈಟಿಸ್ ಆಗಿರ್ಬೋದು, ಆಸ್ಟಿಯೋ ಆರ್ಥ್ರೈಟಿಸ್ ಆಗಿರ್ಬೋದು, ಈ ತರ ಸಮಸ್ಯೆಗಳು, ನೀ ಪೇನ್ ಆಗಿರ್ಬೋದು, ಈ ತರ ಎಲ್ಲಾ ಸಮಸ್ಯೆಗಳು, ಕೊಲೆಸ್ಟ್ರಾಲ್ ಹಾಗೆ ಎಲ್ಲಾನು ಕಡಿಮೆ ಆಗುತ್ತೆ ಸರ್.
ಹಾಂ ಹಾಂ ಓಕೆ, ಸೂಪರ್. ಖಂಡಿತ. ಸೊ ನಮ್ಮ ವೀಕ್ಷಕರಿಗೆ ಈ ಮಾಹಿತಿಯನ್ನು ತಲುಪಿಸುವಂತಹ ಕೆಲಸವನ್ನು ಮಾಡಿದ್ದೀನಿ. ನನಗನ್ಸುತ್ತೆ ತುಂಬ ದಪ್ಪಗಿರೋರು, ಎಕ್ಸಸೈಸ್ ಮಾಡೋಕೆ ಆಗೋದಿಲ್ಲ ಅನ್ನೋರು, ಅಥವಾ ಜಾಯಿಂಟ್ ಪೈನು ಅಥವಾ ನೀ ಪೈನಿಂದ ಬಳಲ್ತಾ ಇರೋರು ಒಮ್ಮೆ ಇದನ್ನ ಯೂಸ್ ಮಾಡಿ ನೋಡ್ಬೋದು.
ಹ್ಮ್ ಹೌದು,
ಸೊ ನಿಮ್ಗೇನಾದರೂ ಬೇಕು ಅಂದರೆ ಇವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಇವರಿಗೆ ನೇರವಾಗಿ ನೀವು ಕರೆ ಮಾಡಿ. ಮೇಡಮ್, ಇವತ್ತು ಇಷ್ಟೆಲ್ಲ ಇನ್ಫಾರ್ಮೇಷನ್ನ ಕೊಟ್ಟಿರೋದಕ್ಕೆ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು.
ಧನ್ಯವಾದಗಳು.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ನನಗಂತೂ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು. ಆ್ಯಂಡ್ ನಾನು ಕೂಡ ಅದನ್ನ ಮಾಡಿದೆ. ಬಾಡಿ ಫುಲ್ ಅಲ್ಲಾಡಿಸ್ಬಿಡುತ್ತೆ, ಒಂಥರ ಫ್ರೀ ಆಗಿಬಿಡುತ್ತೆ, ಒಂಥರ ಅನ್ಈಸಿನೆಸ್ ಯಾರಿಗಾರು ಇದ್ದರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗ್ಬೋದು. ಸೊ ನೋಡಿ, ಒಂದ್ಸಲ ನೀವು ಇದನ್ನ ಟ್ರೈ ಮಾಡ್ಬೋದು. ಇದು ಈ ಹೊತ್ತಿನ ಸ್ಪೆಷಲ್. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.